ಇವತ್ತಿಗೂ ಇದೆ ನನ್ನ ಮೇಲೆ ನೂರ ಇಪ್ಪತ್ತೆಂಟು ಕೋಟಿ ಡಿಫಾರ್ಮೇಶನ್ ಕೇಸ್ ಇದೆ ಕೋಟಿ ಮಾನಕದಲ್ಲಿ ನನ್ನ ಮೇಲೆ ಇದೆ ಬೇಲಲ್ಲಿ ಇಷ್ಟು ಲೀಗಲ್ ಚಾಲೆಂಜಸ್ ಇರಬೇಕು ನಾಲ್ಕು ಸಲ ಮರ್ಡರ್ ಅಟೆಂಟ್ ಆಯ್ತು ಸಾಕಷ್ಟು ಬಾರಿ ಬೆದರಿಕೆ ಕರೆಗಳು ಫಿನಿಶಿಂಗ್ ಸಾಕಷ್ಟು ಬಾರಿ ನನಗೆ ವಿಜಯಲಕ್ಷ್ಮಿ ಇವತ್ತು ನನ್ನನ್ನು ಸ್ಟೇಜಿಗೆ ಕರೆದು ಅಂತಂದ್ರೆ ಅಷ್ಟು ಚಾಲೆಂಜ್ ಎದುರಿಸಬೇಕಾಗುತ್ತೆ ಒಂದು ಮನೆಯ ಮನೆ ಮ್ಯಾನೇಜ್ ಮಾಡಬೇಕು ಆಫೀಸ್ ಮ್ಯಾನೇಜ್ ಮಾಡಬೇಕು ಫೀಲ್ಡ್ ಮ್ಯಾನೇಜ್ ಮಾಡಬೇಕು ಸಿ ಇನ್ವೆಸ್ಟಿಗೇಟಿವ್ ರಿಪೋರ್ಟಿಂಗ್ ಅಂದ್ರೆ ಇಟ್ ಈಸ್ ದಾರಿನ ಹೋಗುವ ಭೂತನ ಮೈಯಲ್ಲಿ ಹೇಳ್ಕೊಂಡು ಅಂದ್ರೆ ದಾರಿ ಹಂಗೆ ಹೋಗ್ತಿರುತ್ತೆ ಎಲ್ಲರೂ ಈ ರಿಪೋರ್ಟ್ ಗಳೆಲ್ಲ ನೋಡ್ತಿರ್ತಾರೆ ಭೂತನ ಹಿಡಿಯಕ್ಕೆ ಟ್ರೈ ಮಾಡ್ತೀನಿ ಅದಕ್ಕೆ ಬುದ್ಧಿ ಕಲಿಸಕ್ ಸ್ಟೋರ್ ಮಾಡ್ತೀವಿ ಅದ್ರ ಬಣ್ಣ ಬಾಯಿಗೆ ಮಾಡಕ್ ಹೋಗ್ತಿವಿ ಆದ್ರೆ ಆ ಭೂತ ಯಾವತ್ತಿದ್ರೂ ಕೂಡ ತುಂಬಾ ರಿಸ್ಕ್ ಇರುತ್ತೆ ಮೆಂಟಲಿ ಫಿಸಿಕಲಿ ತುಂಬಾ ಟಾರ್ಚ್ ಕೊಡುತ್ತೆ ಜೊತೆಗೆ ಲೀಗಲ್ ರಿಸ್ಕ್ ಅನ್ನ ತಂದು ಕೊಡುತ್ತೆ ನಾನು ಇವತ್ತು ಇವತ್ತಿಗೂ ಬೇಲ ನನ್ನ ಮೇಲೆ ನೂರ ಇಪ್ಪತ್ತೆಂಟು ಕೋಟಿ ಡಿಫಾಮೇಶನ್ ಕೇಸ್ ಇದೆ ನೂರ ಇಪ್ಪತ್ತೆಂಟು ಕೋಟಿ ಮಾನನಷ್ಟ ಮೊಕದ್ದಲ್ಲಿ ನನ್ನ ಮೇಲೆ ಇದೆ ಬೇಲಲ್ಲಿ ಬೇಲಲ್ಲಿದ್ದೀನಿ ಇಷ್ಟು ಲೀಗಲ್ ಚಾಲೆಂಜಸ್ ಇರಬೇಕು ನಾಲ್ಕು ಸಲ ಮರ್ಡರ್ ಅಟೆಂಪ್ಟ್ ಆಯ್ತು ಸಾಕಷ್ಟು ಬಾರಿ ಬೆದರಿಕೆ ಕರೆಗಳು ಬಂದ್ವಿ ಎಸ್ ಎಸ್ ಫಿನಿಶಿಂಗ್ ಸಾಕಷ್ಟು ಬಾರಿ ನನಗೆ ಬೆದರಿಕೆ ಕರೆಗಳು ಕಾಮನ್ ಆಗಿಬಿಟ್ಟಿದೆ ಯಾಕಂದ್ರೆ ನನಗೆ ಈಗ ಬೆದರಿಕೆ ಕರೆಗಳು ಬಂದಿಲ್ಲ ಅಂದ್ರೆ ಯಾಕೋ ಸ್ಟೋರಿ ನೋಡಿಲ್ಲ ಅಂತ ಅನ್ಸುತ್ತೆ ಮೊನ್ನೆ ನಾನು ಉಡುಪಿಗೆ ಹೋಗಿದ್ದೆ ಒಂದು ಸ್ಟಿಂಗ್ ಆಪರೇಷನ್ ಮಾಡ್ಕೊಂಡು ಬಂದೆ ಎಲ್ಲಿವರೆಗೆ ಕರಪ್ಷನ್ ಜಾಸ್ತಿ ಆಗಿಬಿಟ್ಟಿದೆ ಅಂದ್ರೆ ನಾನು ಸಿ ಆಫೀಸಿಗೆ ಮೊನ್ನೆ ಹೋಗಿದ್ದೆ ಅದು ಸ್ಯಾಂಡ್ ಮಾಫಿಯಾದ ವಿರುದ್ಧ ಯಾರು ಮಾತಾಡ್ತಿರ್ಲಿಲ್ಲ ನಮ್ಮ ಪತ್ರಕರ್ತರು ಅದು ಯಾಕೋ ಪಾಪ ಆರಾಮ್ಸೆ ಕೂತು ಬಿಟ್ಟಿದ್ದಾರೆ ಬಾಯಿ ಮುಚ್ಕೊಂಡು ನಾವು ಹೋರಾಟ ಮಾಡ್ತಿರುವ ಡಿ ಸಿ ಆಫೀಸ್ ಅಲ್ಲಿ ಮೈನಿಂಗ್ ಡಿಪಾರ್ಟ್ಮೆಂಟ್ ಆಫೀಸರ್ ನನ್ನ ಮೇಲೆ ಅಟ್ಯಾಕ್ ಮಾಡಕ್ಕೆ ಭ್ರಷ್ಟರ್ನೆಲ್ಲ ಕರ್ಕೊಂಡು ಬಂದಿದ್ದ ಸಿ ಆಫೀಸ್ ಒಳಗೆ ಅಟ್ಯಾಕ್ ಮಾಡುವಷ್ಟು ದೊಡ್ಡ ಮಟ್ಟದಲ್ಲಿ ಕರಪ್ಷನ್ ಬೆಳೆದು ನಿಂತಿದೆ ಅಂದ್ರೆ ಕರಪ್ಷನ್ ವಿರುದ್ಧ ಮಾತಾಡೋದಂದ್ರೆ ಎಷ್ಟು ದೊಡ್ಡ ಚಾಲೆಂಜ್ ಅಂತ ನೀವಿದ್ರೆ ಸಾಕಷ್ಟು ಬಾರಿ ಬೆದರಿಕೆ ಕಾಮನ್ ಆಮೇಲೆ ಅದಕ್ಕಿಂತ ಏನ್ ಗೊತ್ತಾ ವಿಜಯಲಕ್ಷ್ಮಿ ಕೋಟಿ ಮಾಡಿದ್ರು ಅಂತ ಅದಕ್ಕೆ ಲಕ್ಷ ತಗೊಂಡ್ರು ಇದಕ್ಕೆ ಲಕ್ಷ ತಗೊಂಡ್ರು ಅದಕ್ಕೆ ಕೋಟಿ ತಗೊಂಡ್ರು ಇದಕ್ಕೆ ಕೋಟಿ ತಗೊಂಡ್ರು ಅಂತ ವಿಜಯಲಕ್ಷ್ಮಿ ತಗೊಂಡಂತ ಕೋಟಿ ಇಲ್ಲಿ ಬಂದಿದ್ರೆ ಇವತ್ತು ಹೆಲಿಕಾಪ್ಟರ್ ಓಡಾಡಬೇಕಿತ್ತು ಅಂದ್ರೆ ಸಾಕಷ್ಟು ಆಪಾದನೆಗಳು ನೀವು ಪ್ರಾಮಾಣಿಕವಾಗಿ ಯಾವುದೇ ರಿಸ್ ತಗೊಳ್ಳದೆ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ಆ ರೀತಿ ಜರ್ನಲಿಸಂ ಮಾಡ್ತಿರುವಾಗ ನಮ್ಮತ್ತುಚ್ಚರು ಜರ್ನಲಿಸಂ ಮಾಡ್ತೀವಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ಯಾಯದ ವಿರುದ್ಧ ದನಿ ಎತ್ತೀವಿ ಅಂದಾಗ ಇವರನ್ನ ಮಟ್ಟ ಹಾಕಬೇಕು ಇವರ ದನಿಯನ್ನ ಮುಚ್ಚಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ ಆದ್ರೆ ಸ್ನೇಹಿತರೆ ಎಷ್ಟೇ ಆರೋಪ ಮಾಡಿದ್ರು ಕೂಡ ನೋ ನಾನಂತೂ ಹೆದರಲ್ಲ ಯಾಕಂದ್ರೆ ನಾನು ಯಾರು ಅಂತ ನನಗ್ ಗೊತ್ತು ಐ ನೋ ವಾಟ್ ಅಲ್ಲುಸಿಯಲ್ಲೇ ಸನ್ಯಾಸಿ ಆಗಬೇಕು ಅಂತ ಹೊರಟವ್ರು ನನಗೆ ಯಾವ ಆಸೆ ಈಗ ಒಬ್ಬಳು ಮಗಳಿದಾಳೆ ಗಂಡ ಗವರ್ಮೆಂಟ್ ಪ್ರೊಫೆಸರ್ ಆಗಿದ್ದಾರೆ ಅವರನ್ನು ಅವ್ರು ನೋಡ್ಕೊಳ್ತಾರೆ ನನ್ನ ಇವತ್ತಿಗೂ ಕೊಂದರೂ ಕೂಡ ನನ್ನ ಪ್ರೀತಿಯಿಂದ ಇದೆ ಅವನ ಈ ದೇಶಕ್ಕೋಸ್ಕರ ಕೊಟ್ಟು ನನ್ನನ್ನು ಉಳಿಸಿದ್ದು ಸತ್ಯ ನಾನು ಒಂದು ಸೀಕ್ರೆಟ್ ಹೇಳ್ತೀನಿ ಸ್ನೇಹಿತರೆ ನೋಡಿ ನೀವು ಮಾಡುವ ಕೆಲಸ ಅತ್ಯಂತ ಸ್ಪಷ್ಟವಾಗಿದೆ ಅದು ಪ್ರಾಮಾಣಿಕತೆಯ ಪರವಾಗಿದ್ರೆ ಸತ್ಯದ ಪರವಾಗಿದ್ರೆ ಯಾಕೆ ಹೆದರ್ಬೇಕು ಅದು ಓದಿಯೇ ಬರಲಿ ಯಡಿಯೂರಪ್ಪನೇ ಬರಲಿ ಬೊಮ್ಮಯೇ ಬರಲಿ ಕೇಳ್ತೀನಿ ಬೊಮ್ಮಯವರೇ ಅಂತ ಕೇಳ್ತೀನಿ ಯಾಕ್ರಿ ಹಿಂಗ್ ಮಾಡಿದ್ರಿ ಯಾಕಂದ್ರೆ ನಾನು ಯಾರದ್ದು ಹಂಗಲ್ಲಿಲ್ಲ ನಾನು ಹೇಳ್ತೀನಿ ಎದ್ಬೇಕು ಆಮೇಲೆ ನಾನ್ ಮಾಡುವ ಕೆಲಸ ನನಗೋಸ್ಕರ ಮಾಡ್ತಿದ್ದೀನ ನನಗೋಸ್ಕರ ನನ್ನ ಮನೆಗೋಸ್ಕರ ಮಾಡ್ತಿದ್ದೀನ ನನ್ನ ಮನೆಗೋಸ್ಕರ ನಾನು ನನ್ನನ್ನು ನನ್ನ ತ್ಯಾಗ ಕೊಟ್ಟಿದ್ರೆ ನಾನು ಏನೋ ಆಗ್ಬಿಡ್ತಿದ್ದೆ ನಾನ್ ಮಾಡ್ತಿರೋದು ಈ ಸಮಾಜಕ್ಕೋಸ್ಕರ ನಿಮ್ಗೋಸ್ಕರ ಮಾಡ್ತಿದ್ದಾನೆ ಎಲ್ಲ ಒಂದ್ ಕಡೆ ತೊಂದರೆ ಆಗ್ತಿದೆ ಅಂತಂದ್ರೆ ನಿಮ್ ಮುಂದಿನ ಈ ಸಮಾಜದ ಭವಿಷ್ಯ ಒಳ್ಳೇದಾಗಲಿ ಅಂತ ನಾನ್ ರಿಸ್ಕ್ ತಗೊಂಡು ರಾತ್ರಿ ಹಾಗೂ ದುಡ್ಕೊಂಡು ಈಗ ಎಷ್ಟೋ ದಿನ ಬಯಲಿಗಿಳಿತೀನಿ ನನಗೆಲ್ಲ ಮರ್ಡರ್ ಅಟೆಂಪ್ಟ್ ಆಗುತ್ತೆ ಆಗ್ಲಿ ಬೆದರಿಕೆ ಕರೆಗಳನ್ನ ಕೊಡ್ತಾರೆ ನೀವು ಅಂತೀರ ಎಲ್ಲೂರಿಗೆ ಬರುತ್ತೆ ಅಂತಂದ್ರೆ ಎಷ್ಟು ಎಷ್ಟು ಇರಿಟೇಟ್ ಮಾಡ್ತಾರೆ ಅಂತಂದ್ರೆ ಮನೆಯವರೆಗೂ ಬಂದ್ಬಿಡ್ತಾರೆ ಮನೆಯವರೆಗೂ ಅಟ್ಯಾಕ್ ಮಾಡಕ್ ಬಂದ್ಬಿಡ್ತಾರೆ ಹಾಗಂತ ಹೇಳ್ಕೊಂಡು ನಾನೇನು ಸಿನಿಕತೆ ಹೇಳ್ತಿಲ್ಲ ಹಾಗಂತ ನೀವು ಹೆದರ್ಬೇಕಾಗಿಯೂ ಇಲ್ಲ ಹೆದರು ಇಲ್ಲ ಈ ಪಿಕ್ಚರ್ ಅಂತ ತೋರಿಸ್ತಾರಲ್ಲ ಹೆಣ್ಣು ನನಗೆ ತುಂಬಾ ಜನ ಪಾಪ ಕೇಳ್ತಾರೆ ಮೇಡಮ್ ನಿಮಗೆಲ್ಲ ಹೆದರಿಕೆ ಆಗಲ್ಲ ಒಬ್ಬೊಬ್ಬರೇ ಓಡಾಡಕ್ಕೆ ಹೆದರಿಕೆ ಆಗಲ್ಲ ನಿಮ್ಗೆ ಮಗಳಿದ್ದಾಳಲ್ಲ ಹಾಗೆಲ್ಲ ಹೀಗೆಲ್ಲ ಅಂತ ಸೀನೇ ಇಲ್ಲ ನಿಜ ಹೇಳ್ಬೇಕಂದ್ರೆ ಯಾರು ಹೆದರುಬೇಕಾಗಿಲ್ಲ ಅದೆಲ್ಲ ಪಿಕ್ಚರ್ ಅಲ್ಲಿ ಬೇಕು ಅಂತ ಇಂಥ ಇದ್ರ ಬಗ್ಗೆ ಭಯ ಹುಟ್ಟು ಕ್ರಿಯೇಟ್ ಮಾಡಿರುವಂತ ಎಕ್ಸಾಜಿರೇಟೆಡ್ ಸ್ಟೋರಿ ನಾವು ನಿಜ ಹೇಳಬೇಕಿ ಕರ್ನಾಟಕದಲ್ಲಿ ಅಂತ ಸೀನೇ ಇಲ್ಲ ಅಲ್ಲಿ ಸತ್ಯ ಹೇಳ್ತೀನಿ ನಾನು ಯು ಪಿಗೆ ಹೋಗಿದ್ದೆ ಯು ಪಿ ಎಲೆಕ್ಷನ್ ಕವರ್ ಮಾಡಕ್ಕೆ ಹೋದಾಗ ಬಂದೂಕು ಅಕ್ರಮ ಬಂದೂಕಿನ ಸ್ಟೋರಿ ಮಾಡುತ್ತೆ ಅಂದ್ರೆ ಏನ್ ಗೊತ್ತೆ ಬಂದೂಕಲ್ಲೇ ಎಲೆಕ್ಷನ್ ನಡೀತಿತ್ತು ಎಲೆಕ್ಷನ್ ಟೈಮಲ್ಲಿ ಐನೂರು ರೂಪಾಯಿಗೆ ಬಂದೂಕು ಮಾರಾಟ ಆಗ್ತಿತ್ತು ಆದ್ರೆ ಭೇಟಿಯಾದ ಜರ್ನಲಿಸ್ಟ್ ಆದಾಗ ಅವರು ಒಬ್ರು ಹೇಳ್ತಿದ್ರು ನಾವು ಈಗ ಜರ್ನಲಿಸ್ಟ್ ಆಗಿ ಉಳ್ದಿಲ್ಲ ವಿರ್ ನಾಟ್ ಜರ್ನಲಿಸ್ಟ್ ಯಾಕಂದ್ರೆ ನಮ್ಮ ಜರ್ನಲಿಸ್ಟ್ ನಮ್ಮ ಕೈ ಕಾಲು ನಾಲಗೆ ಎಲ್ಲವನ್ನ ಕಟ್ಟಿಬಿಟ್ಟಿದ್ದಾರೆ ನಾವೇನಿದ್ರು ಕೂಡ ಅವರ ಪರವಾಗಿ ಮಾತಾಡ್ಬೇಕು ಒಂದು ವೇಳೆ ಎಗೇನ್ಸ್ಟ್ ಯಾರು ಗೊತ್ತಾ ಮಾಮೂಲಿ ಮುನ್ಸಿಪಲ್ ಮೆಂಬರ್ ಅಗೇನ್ಸ್ಟ್ ಮಾತಾಡಿದ್ರು ಕೂಡ ನಮ್ಮ ಹೆಣ ಕಬ್ಬಿಣದ ಕಬ್ಬಿನ ತೋಟದೊಳಗೆ ಇರುತ್ತೆ ಅಂತಾರೆ ಅಷ್ಟು ಭಯ ಬೀಳ್ತಿದ್ರು ಅವ್ರು ಯಾರು ಸ್ಟೋರಿ ಮಾಡಕ್ ಆ ಸ್ಟೋರಿ ನನಗೆ ಕೊಟ್ಟರು ನಾನು ನಮ್ಮ ಎಡಿಟರ್ಗೆ ಫೋನ್ ಮಾಡಿದೆ ಅಲ್ಲ ವಿಜಯಲಕ್ಷ್ಮಿ ನೀವು ಹೋಗಿ ಹೋಗಿ ಯು ಪಿ ಯಲ್ಲಿ ಸ್ಟೋರಿ ಮಾಡಕ್ ಹೋಗ್ತೀರಲ್ಲ ಇಲ್ಲಾದ್ರೆ ಪೊಲೀಸರು ನಮ್ಗೆ ಗೊತ್ತಿರುತ್ತೆ ಅಲ್ಲೂ ಹೋಗಿ ಹೆಣ ಬಿಡ್ಬೇಕು ಅಂತ ನಿಮ್ಗೆ ಹೆಣ ಬಿಡಿಸ್ಬೇಕು ಅಂತಿದ್ದೀರಾ ಅಂತ ಹೇಳಿದ್ರು ಇಲ್ಲ ಸರ್ ಐ ಒಂದು ಟ್ರೈ ಮಾಡ್ತೀನಿ ಅಂತ ಐ ದೇ ಸ್ಟೋರಿ ಸ್ಟೋರಿ ಮಾಡಿದೆ ದೇ ವೆರಿ ಹ್ಯಾಪಿ ಅಲ್ಲಿನ ಯು ಪಿ ಜರ್ನಲಿಸ್ಟ್ಗಳು ಆದ್ರೆ ಕರ್ನಾಟಕ ಇವತ್ತಿಗೂ ಕೂಡ ಜರ್ನಲಿಸ್ಟ್ಗಳ ಪಾಲಿಗೆ ಸ್ವರ್ಗ ಅಂತ ಹೇಳ್ಬೋದು ಇಲ್ಲಿ ಅಂತ ಸ್ಥಿತಿ ಇಲ್ಲ ಇಲ್ಲಿ ಯಾವ ಇವರು ಯಾರೋ ಪೊಲಿಟಿಷಿಯನ್ಗಳ ಹೇಗೆ ಇಷ್ಟು ಮಾತಾಡಿದ್ರೆ ನಿಮ್ಗೆ ಒಂದಿಷ್ಟು ಬೆದರಿಕೆ ಕರೆ ಬರ್ಬೋದು ನಾನು ಆಂಜನೇಯ ಮಿನಿಸ್ಟರ್ ಆಂಜನೇಯ ಸಮಾಜ ಕಲ್ಯಾಣ ಸಚಿವರೂ ಸ್ಟೋರಿ ಮಾಡಿದಾಗ ಒಂದಿಷ್ಟು ಬೆದರಿಕೆ ಕರೆಗಳು ಬಂದು ನನ್ನ ಪ್ರತಿಕೃತಿಗಳ ದಹನವನ್ನು ಮಾಡಿದ್ರು ಹಿಂಗೆಲ್ಲ ಆಗುತ್ತೆ ಅದೆಲ್ಲ ಚಾಲೆ ಜರ್ನಲಿಸ್ಟ್ ಆದ್ಮೇಲೆ ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ಆದ್ಮೇಲೆ ಅಷ್ಟು ಎದುರಿಸಲಿಲ್ಲ ಅಂದ್ ಮಜಾ ಇರುತ್ತಾ ಅಲ್ವಾ ಅಷ್ಟು ರಿಸ್ಕ್ ತಗೊಂಡಿಲ್ಲ ಅವೆಲ್ಲ ಒಂದ್ ನಾಲ್ಕು ಸಲ ಮರ್ಡ್ರ್ ಅಟೆಂಪ್ಟ್ ಆಗಬೇಕು ಒಂದ್ ನಾಲ್ಕು ಸಲ ಅಟೆಂಪ್ಟ್ ಆಗ್ಬೋದು ನಮ್ಮನ್ನ ಬರಬೇಕು ನಾವು ಫೈಟಿಂಗ್ ಮಾಡಬೇಕು ಅದೆಲ್ಲ ಆಗ್ಬೇಕು ಅವಾಗ ನೀವು ಇಂಟ್ರೆಸ್ಟ್ ಸೊ ಆದರೆ ಈಗ ಪಿಚ್ಚುಗಳನ್ನೆಲ್ಲ ತೋರಿಸ್ತಾರೆ ರೇಪ್ ಮಾಡೋದು ಹರ್ಕೊಂಡು ಹೋಗಿ ಅಂಥದ್ದು ಕರ್ನಾಟಕದಲ್ಲಿ ಯು ಪಿ ಯಲ್ಲಿ ಆಯ್ತು ನಾನು ಪಾಕಿಸ್ತಾನಕ್ಕೂ ಹೋಗಿದ್ದೆ ಪಾಕಿಸ್ತಾನದಲ್ಲಿ ಹೋಗಿ ರಿಪೋರ್ಟಿಂಗ್ ಮಾಡಿದಾಗ ಪಾಕಿಸ್ತಾನದಲ್ಲೂ ಕೂಡ ಜರ್ನಲಿಸ್ಟ್ಗಳಲ್ಲಿ ಲೈಫ್ ನೋಡಿದಾಗ ಅವರು ಅಂತ ಅಲ್ಲಿ ಜರ್ನಲಿಸ್ಟ್ ಆಗಿ ಬದುಕಕ್ಕೆ ಸಾಧ್ಯ ಇಲ್ಲ ಅಂತ ಆದರೆ ಕರ್ನಾಟಕದಲ್ಲಿ ಇನ್ನೂ ಇವತ್ತಿಗೂ ಆ ಒಂದಿದೆ ಆದರೆ ನಮ್ಮನ್ನ ನಾವೇ ಮಾರ್ಕೊಂಡಿರೋದ್ರಿಂದಾಗಿ ಆ ಸೆಕ್ಯೂರ್ ಪ್ಲೇಸ್ ನಾವೇ ಕಳ್ಕೊಂಡ್ಬಿಟ್ಟಿದೀವಿ ಹಾಗಂತ ನಾನು ಜರ್ನಲಿಸಂ ಫುಲ್ ಕ್ಲೀನ್ ಇದೆ ಅಂತ ನಾನು ಹೇಳಲ್ಲ ನಾನು ಅಪರಾಧಿ ಸ್ಥಾನದಲ್ಲಿ ಕೈ ಎತ್ಕೊಂಡೇ ಹೇಳ್ತಿದ್ದೀನಿ ನಮ್ಮ ಜರ್ನಲಿಸಂ ಇವತ್ತು ಜರ್ನಲಿಸಂ ಆಗಿ ಉಳಿದಿಲ್ಲ